ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ಇಂದು ಬೆಂಗಳೂರಿಗೆ ಆಗಮಿಸಿದ್ರು. Boeing India Engineering and Technology Centre campus ಅನ್ನ ಉದ್ಘಾಟಿಸಿದ್ರು. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯರನ್ನ ತುಂಬಿದ ವೇದಿಕೆ ಮೇಲೆ ಕಿಚಾಯಿಸುವಂತ ಕೆಲಸವನ್ನ ಮೋದಿ ಮಾಡಿದ್ರು.
ತುಂಬಿದ ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಕಿಚಾಯಿಸಿದ ಮೋದಿ.
मुख्यमंत्री जी, ऐसा होता रहता है।
ಮುಖ್ಯಮಂತ್ರಿಗಳೇ, ಈ ತರ ಆಗ್ತಾ ಇರುತ್ತೆ. ಇದು ಪ್ರಧಾನಿ ಮೋದಿ ಇಂದು ಬೆಂಗಳೂರಿನಲ್ಲಿ CM Siddaramaiah ಅವರನ್ನ ಕಿಚಾಯಿಸಿದ ರೀತಿ.
मुख्यमंत्री जी, ऐसा होता रहता है।
ಪ್ರಧಾನಿ ಮೋದಿ ಇಂದು ಒಂದೇ ದಿನ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳ ಪ್ರವಾಸ ಕೈಗೊಂಡಿದ್ರು. ಬೆಳಗ್ಗೆ ದೆಹಲಿಯಿಂದ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ ಮೋದಿ ಹೆಲಿಕಾಪ್ಟರ್ ಮೂಲಕ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ತೆರಳಿದ್ರು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದೇ ಕಾರ್ಯಕ್ರಮದಲ್ಲಿ ಮೋದಿ ತಾವು ಚಿಕ್ಕ ಮನೆಯಲ್ಲಿ ಇದ್ದದ್ದನ್ನ ನೆನೆದು ಭಾವುಕರಾಗಿದ್ರು.
आज पीएम आवास योजना के तहत बनी देश की सबसे बड़ी सोसाइटी का लोकार्पण हुआ है और मैं जाकर के देख के आया, मुझे भी लगा कि काश मुझे भी बचपन में ऐसे घर में रहने का मौका मिला। ये चीजें देखता हूं, मन को इतना संतोष होता है।
ಸೊಲ್ಲಾಪುರದ ಕಾರ್ಯಕ್ರಮ ಮುಗಿದ ಬಳಿಕ ಮೋದಿ ಮತ್ತೆ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ಅಲ್ಲಿಂದ ಬೆಂಗಳೂರಿಗೆ ಬಂದಿಳಿದ್ರು. ದೇವನಹಳ್ಳಿ ಬೋಯಿಂಗ್ ಇಂಡಿಯಾ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರ ಉದ್ಘಾಟಿಸಿದ್ರು. ಈ ವೇಳೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್, CM Siddaramaiah, ವಿಪಕ್ಷ ನಾಯಕ ಅಶೋಕ್ ಉಪಸ್ಥಿತರಿದ್ದರು. ಇದೇ ವೇಳೆ ಮಾತನಾಡಿದ ಮೋದಿ ಬೆಂಗಳೂರನ್ನು ಹಾಡಿ ಹೊಗಳಿದ್ರು. ಅಷ್ಟೇ ಅಲ್ಲ, ಭಾಷಣದ ಮಧ್ಯೆ CM Siddaramaiah ಅವರನ್ನ ಕಿಚಾಯಿಸಿದ್ರು. ಮೋದಿ ಭಾಷಣದ ವೇಳೆ ಕೇಂದ್ರದಲ್ಲಿ ಸದೃಢ ಸರ್ಕಾರ ಇದೆ ಅಂತ ಹೇಳಿದ್ರು. ಆಗ ಜನರು ಜೋರಾಗಿ ಚಪ್ಪಾಳೆ ತಟ್ಟಿ ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರು. ಸ್ವಲ್ಪ ಭಾಷಣ ನಿಲ್ಲಿಸಿದ ಮೋದಿ ವೇದಿಕೆ ಮೇಲೆ ಕೂತಿದ್ದ ಸಿದ್ದರಾಮಯ್ಯ ಅವರನ್ನ ನೋಡಿ ಈ ರೀತಿ ಆಗಾಗ ನಡೀತಾ ಇರುತ್ತೆ ಅಂದ್ರು.
मुख्यमंत्री जी, ऐसा होता रहता है। भारत में एक स्टेबल सरकार है, भारत में मेक इन इंडिया। मुख्यमंत्री जी, ऐसा होता रहता है।
ಇನ್ನು ಕ್ಯಾಂಪಸ್ ಕಾರ್ಯಕ್ರಮ ಮುಗಿಸಿ ಹೊರಡುವ ವೇಳೆ ವೇದಿಕೆ ಮೇಲೆಯೇ ಪ್ರಧಾನಿ ಮೋದಿ ಜೊತೆ ಮತ್ತೊಮ್ಮೆ CM Siddaramaiah ಮಾತುಕತೆ ನಡೆಸಿದ್ರು. ಕರ್ನಾಟಕದ ಫೈಲ್ಗಳ ಬಗ್ಗೆ ಮತ್ತೊಮ್ಮೆ ಪ್ರಧಾನಿ ಗಮನಕ್ಕೆ ತಂದ್ರು. ಆಗ ಪ್ರಧಾನಿ ಮೋದಿ, ನೀವು ಈಗಾಗಲೇ ಬಂದು ನನ್ನನ್ನ ಭೇಟಿಯಾಗಿದ್ದೀರಲ್ವಾ, ಅದು ನನ್ನ ಗಮನದಲ್ಲಿದೆ, ನಾನು ಮಾಡುತ್ತೇನೆ ಎಂದು ತಿಳಿಸಿ ತೆರಳಿದ್ರು.
ಇನ್ನು ವೇದಿಕೆಯಿಂದ ಹೊರಗೆ ತೆರಳುವ ವೇಳೆ ವಿಧಾನಸಭೆ ವಿಪಕ್ಷ ನಾಯಕ ಅಶೋಕ್ರನ್ನು ಮೋದಿ ಜೊತೆಯಲ್ಲೇ ಕರೆದೊಯ್ದರು. ಲೋಕಸಭೆ ಚುನಾವಣೆಗೆ ಹೇಗೆ ಸಿದ್ಧತೆ ನಡೆಯುತ್ತಿದೆ ಎಂದು ಕೇಳಿದ್ರು. ಇದಕ್ಕೆ ಉತ್ತರಿಸಿದ ಅಶೋಕ್, ಚೆನ್ನಾಗಿ ನಡೆಯುತ್ತಿದೆ, ಕಳೆದ ಬಾರಿಯಷ್ಟೇ ಸೀಟುಗಳು ಬರುತ್ತದೆ ಎಂದು ಹೇಳಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಸಂಜೆ ಚೆನ್ನೈಗೆ ತೆರಳಿದ ಮೋದಿ ಅಲ್ಲಿ ರೋಡ್ ಶೋ ನಡೆಸಿದ್ರು. ಪ್ರಧಾನಿಯವರದ್ದು ಸರ್ಕಾರದ ಪ್ರವಾಸವೇ ಆದರೂ ಲೋಕಸಭೆ ದೃಷ್ಟಿಯಿಂದ ಮೋದಿಯ ಪ್ರತಿಯೊಂದು ಹೆಜ್ಜೆಯು ಮಹತ್ವ ಪಡೆದುಕೊಂಡಿದೆ. Bureau report, T V nine.